Friends, welcome back to my channel. ತುಂಬ ಜನ ಕೇಳ್ತಾ ಇದ್ರಿ, ವಿ ಎ ಓದು ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ, ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ನಮ್ಮದು ಅಪ್ಲಿಕೇಶನ್ I D ಇಲ್ಲ, ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋದಲ್ಲಿ ನಿಮ್ಮ ಅಪ್ಲಿಕೇಶನ್ I D ಕಂಡುಹಿಡಿಯೋದು ಹೇಗೆ ಅಂತ ತಿಳಿಸ್ತಾ ಇದ್ದೀನಿ. ಗೂಗಲ್ ಅಥವಾ ಕ್ರೋಮಲ್ಲಿ ಕೆ ಇ ಎ karnataka ಅಂತ ಟೈಪ್ ಮಾಡ್ಕೊಳ್ಳಿ. ಕೆ ಇ ಅಂದರೆ karnataka ಎಕ್ಸಾಮಿನೇಷನ್ ಅಥಾರಿಟಿ. ಇದರಲ್ಲಿ ತ್ರೀ ಡಾ ಲೈನ್ಸ್ ಇರುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ಸೆಕೆಂಡ್, ಅದು ಕೂಡ ತೋರಿಸ್ತೀನಿ. ಇದ್ರ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟು ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ನೇಮಕಾತಿ ಅಂತ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೇಮಕಾತಿ ಆದಮೇಲೆ ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಗ್ರಾಮ ಅಡ್ ಆಡಳಿತ ಅಧಿಕಾರಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ರೀತಿ ಒಂದು ಪೇಜ್ ಬರುತ್ತೆ. ಇದರೊಳಗಡೆ ನಿಮಗೆ ವಿ ಎ ಆನ್ ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಕೆ ಲಿಂಕ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟು ನಿಮಗೆ ಈ ರೀತಿ ಒಂದು ಪೇಜ್ ಬರುತ್ತೆ. ಪಾವತಿ ಸ್ಥಿತಿಯನ್ನು ಪರಿಶೀಲಿಸಿ, ಅರ್ಜಿ ಮುದ್ರಿಸಲು ಮತ್ತು search for ಅಪ್ಲಿಕೇಶನ್ I D ಅಂತ. Search for application I D ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ನ ಆ್ಯಡ್ ಮಾಡಿ. ಇದರಲ್ಲಿ S L C registration number ಹಾಕಿ, ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುವಂತಹ ನಾಲ್ಕು ಕೊನೆಯ ನಂಬರ್ಗಳನ್ನ ಆ್ಯಡ್ ಮಾಡಿ. ಫಸ್ಟ್ ಫೋರ್ ಡಿಜಿಟ್ ಹಾಕೋಕೆ ಹೋಗ್ಬೇಡಿ, ಲಾಸ್ಟ್ ಫೋರ್ ಡಿಜಿಟ್ನ ಆ್ಯಡ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಡಿ. ನೆಕ್ಸ್ಟ್ ನಿಮಗೆ ಒಂದು ಒ ಟಿ ಪಿ ಹೋಗುತ್ತೆ. ಲೈವಲ್ಲಿ ಅದನ್ನು ಕೂಡ ತೋರಿಸ್ತೀನಿ, ಒಂದು ನಿಮಿಷ. ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗಿರುತ್ತೆ. ಅದಾದಮೇಲೆ ಇಲ್ಲಿ ನಿಮಗೆ ಬಂದಿರುವಂತಹ ಒ ಟಿ ಪಿನ ಎಂಟ್ರಿ ಮಾಡಿ. Six two one seven three. Sorry, ನಾನು ರಾಂಗ್ ಒ ಟಿ ಪಿ ಹಾಕಿದೆ ಅನಿಸುತ್ತೆ. ಸೊ ಮತ್ತೆ ನನಗೆ ಕೇಳ್ತಾ ಇದೆ, ಮತ್ತೆ ಇಲ್ಲಿ ಎಂಟ್ರಿ ಮಾಡಿ. ಈಗ ಒ ಟಿ ಪಿ ಬಂದಿದೆ, ಒ ಟಿ ಪಿ ಹಾಕ್ತಾ ಇದ್ದೀನಿ. ಒಂದೇ ಸಲ ಕರೆಕ್ಟ್ ಇರೋ ಒ ಟಿ ಪಿನ ಹಾಕಿ. ಒ ಟಿ ಪಿ ರಾಂಗ್ ಆಯಿತು ಅಂದರೆ ಮತ್ತೆ ಮೊದಲಿಂದಾನೇ ನೀವು ಫಿಲ್ ಮಾಡಬೇಕಾಗತ್ತೆ. Application I D has been sent to your registered mobile number ಅಂತ ಬಂತು. ನಿಮ್ಮ ಮೊಬೈಲ್ ನಂಬರ್ಗೆ ಅಪ್ಲಿಕೇಶನ್ I D register ಆಗಿರೋದು ಹೋಗಿರುತ್ತೆ. ಅದ್ರ ಮುಖಾಂತರ ನೀವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಬಹುದು. ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನೀಗ ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ಮುಖಾಂತರ ನೋಡಿಕೊಂಡು ನೀವು ಡೌನ್ಲೋಡ್ನ ಮಾಡಿ. ಇನ್ನು ಅಪ್ಲಿಕೇಶನ್ I D ನಿಮ್ಮ ಮೊಬೈಲ್ ನಂಬರ್ಗೆ ಬಂದಿರೋದನ್ನ ಕೂಡ ಒಂದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನೋಡ್ಕೊಳ್ಳಿ. The application for the post of V A ಅಂತ ಇದೆ, ಅದು ಬಿಡಿ. ಕೆಳಗಡೆ your application I D is V A fifty five ಅಂತ ಇರುತ್ತಲ್ಲ, ಅದೇ ಅಪ್ಲಿಕೇಶನ್ I D. ಅದನ್ನು ಹಾಕಿ ನೀವು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಬಹುದು. ಓಕೆನಾ?
ಇದಿಷ್ಟು ನಿಮ್ಮ ಅಪ್ಲಿಕೇಶನ್ I D ಹೇಗೆ ಕಂಡುಹಿಡಿಯೋದು ಅನ್ನೋ ಮಾಹಿತಿ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, friends.